ದೇಶ ಇವತ್ತು ಒಂದು ಮಹತ್ವದ ಘಟ್ಟಕ್ಕೆ ಹೋಗ್ತಾ ಇರುವಂತ ಒಂದು ಪರ್ವಕಾಲ. ನರೇಂದ್ರ ಮೋದಿಯವರ 12 ವರ್ಷದ ದುಡಿಮೆ ಏನಿದೆ, ಸಾಧನೆ ಏನಿದೆ, ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್, ಈ ಎಲ್ಲ ವಿಚಾರಗಳು ಇವತ್ತು ದೇಶದ ಜನ ಮೆಚ್ಚಿ ನರೇಂದ್ರ ಮೋದಿಯವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮಾಡಿರುವಂಥದ್ದು ಸ್ಪಷ್ಟ ಸಂದೇಶವನ್ನ ದೇಶದ ಜನ ಕೊಟ್ಟಿದ್ದಾರೆ. ನಾನು ದೇಶದ ಜನತೆಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ ಮತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೂ ಕೂಡ ನಾನು ಅಭಿನಂದನೆಯನ್ನ ತಿಳಿಸ್ತಾ ಇದ್ದೀನಿ. ಪ್ರಮುಖವಾಗಿ ನಮ್ಮ ದೇಶ ಹಿಂದೆ ಕಾಂಗ್ರೆಸ್ ಆಡಳಿತದಲ್ಲಿ, ಅದು ನೆಹರು ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಲೇಟೆಸ್ಟ್ ಕಾಂಗ್ರೆಸ್ ಅಂದ್ರೆ ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಅವರ 10 ವರ್ಷದ ಆಡಳಿತ, ನರೇಂದ್ರ ಮೋದಿಯವರ 11 ವರ್ಷದ ಆಡಳಿತವನ್ನ ನೀವು ಟ್ಯಾಲಿ ಮಾಡಿದ್ರೆ, ಏನು ಕಳೆದ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಏನು ಅಭಿವೃದ್ಧಿ ಆಗಿತ್ತು, ಅದರ 3 ಪಟ್ಟು 4 ಪಟ್ಟು ಅಭಿವೃದ್ಧಿಯನ್ನ ದೇಶ ಪ್ರಗತಿಯನ್ನ ಸಾಧನೆ ಮಾಡಿದೆ. ದೇಶ ಇವತ್ತು ಆರ್ಥಿಕ ಸ್ಥಿತಿಯಲ್ಲಿ ನಮ್ಮ GDP ಇರ್ಬೋದು ಮತ್ತು ಉದ್ಯೋಗ ಸೃಷ್ಟಿ ಇರ್ಬೋದು, ಎಲ್ಲದರಲ್ಲೂ ಕೂಡ ಇವತ್ತು ದೇಶ ಮುನ್ನಡೆಯನ್ನ ಸಾಧಿಸಿದೆ. ದೇಶದ ಆರ್ಥಿಕ ಸ್ಥಿತಿ ಮನಮೋಹನ್ ಸಿಂಗ್ ಅವರಿದ್ದಾಗ ನಾವು 10ರಿಂದ 11ನೇ ಸ್ಥಾನದಲ್ಲಿ ಆ ಬ್ಯಾಲೆನ್ಸಿಂಗ್ ಅಲ್ಲಿದ್ದು, 10ರಿಂದ ಪ್ರಪಂಚದ ಸಾಲಿನಲ್ಲಿ 10ರಿಂದ 11ನೇ ಸ್ಥಾನಕ್ಕೆ ನಾವು ಫೈಟ್ ಮಾಡ್ತಾ ಇದ್ವಿ. 11ರಿಂದ 10ಕ್ಕೆ ಬರಬೇಕು ಅನ್ನೋ ಫೈಟ್ ಅಲ್ಲಿ ನಾವು ಇದ್ವಿ. ಆದ್ರೆ ನರೇಂದ್ರ ಮೋದಿ ಅವರು ಅಧಿಕಾರ ತೆಗೆದುಕೊಂಡ್ಮೇಲೆ ಇವತ್ತಿನ ಸ್ಥಿತಿ ನಮ್ದು, ನಾವು ಜಪಾನನ್ನು ಮೀರಿಸಿ, ಕರೆಕ್ಟಾ, ಜಪಾನನ್ನು ಮೀರಿಸಿ 4ನೇ ಸ್ಥಾನಕ್ಕೆ ಬಂದಿದ್ವಿ ನಾವು. ಅದನ್ನ ನಾವ್ ಹೇಳ್ತಾ ಇಲ್ಲ, ಇಡೀ ಪ್ರಪಂಚ ಹೇಳ್ತಾ ಇದೆ, ಪ್ರಪಂಚದ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ.
ಮುಂದೆ ನಾವು ಅದನ್ನ ಮೂರನೇ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕು. ಯಾರು ನಮ್ಮನ್ನ ಆಳಿದ್ರು ಬ್ರಿಟಿಷರು ನೂರಾರು ವರ್ಷ, ಆ ದೇಶವನ್ನ ಮೀರಿಸಿ ನಾವು ಮುಂದೆ ಹೊರಟೋಗಿದ್ವಿ. ಅಂದ್ರೆ ನರೇಂದ್ರ ಮೋದಿಯವರ ನಿಲುವುಗಳು, ಗಟ್ಟಿ ನಿಲುವುಗಳಿಂದ ಇವತ್ತು ದೇಶವನ್ನ ಸದೃಢ ಮಾಡಿದ್ದಾರೆ. ಹಿಂದೆ ಒಂದ್ ಕಾಲ ಇತ್ತು, ಗೋಧಿಗೋಸ್ಕರ ನಾವು ಅಮೆರಿಕಾದಲ್ಲಿ ಕೈ ಚಾಚುವಂತ, ಇಂದಿರಾ ಗಾಂಧಿ ಅವ್ರ ಕಾಲ ಇರ್ಬೋದು, ನಾವೆಲ್ಲ ಸಣ್ಣ ಮಕ್ಕಳು, ಗೋಧಿಗೋಸ್ಕರ ಕೈ ಚಾಚುವಂತ ಪರಿಸ್ಥಿತಿಯನ್ನ ಅವತ್ತು ಕಾಂಗ್ರೆಸ್ ತಂದಿದ್ರು. ಆದ್ರೆ ಇವತ್ತು ನಾವು ಕೋವಿಡ್ ಅಂತ ಸಂದರ್ಭದಲ್ಲೂ ಕೂಡ ಸುಮಾರು 100ಕ್ಕೂ ಹೆಚ್ಚು ದೇಶಗಳಿಗೆ ಕೋವಿಡ್ ವ್ಯಾಕ್ಸಿನ್ ಅನ್ನ ಕೊಟ್ರಿ ನಾವು. ಹಿಂದೆ ಈ ತರ ಡಿಸೀಸ್ ಬಂದಾಗ ನಾರ್ಮಲಿ 90 ವರ್ಷಕ್ಕೆ 100 ವರ್ಷಕ್ಕೆ ಈ ತರದ ಡಿಸೀಸ್ ಬರ್ತದೆ. ಹಿಂದೆ ಆ ಪ್ಲೇಗ್ ಬರ್ತಾ ಇತ್ತು. ಅಂತ ಸಂದರ್ಭದಲ್ಲಿ ನಾವು ಅಮೆರಿಕಾದ ಕಡೆ ನೋಡ್ತಾ ಇದ್ದೀವಿ ನಾವು ಔಷಧಿಗೋಸ್ಕರ, ಮೆಡಿಸಿನ್ಗೋಸ್ಕರ. ಇವತ್ತು ನಾವು ಬೇರೆ ದೇಶಕ್ಕೆ ಕೊಡುವಂತ ಒಂದು ಪರಿಸ್ಥಿತಿಗೆ ನಮ್ಮ ದೇಶ ಬಂದಿದೆ. ನನಗೆ ಒಬ್ಬ ದೇಶದ ಅಧ್ಯಕ್ಷ, ಪ್ರಧಾನಿ ಇರ್ಬೋದಾನೋ ಅಧ್ಯಕ್ಷ, ಅವರು ನರೇಂದ್ರ ಮೋದಿ ಅವರ ಕಾಲಿಗೆ ಬೀಳ್ತಾರೆ. ಇತಿಹಾಸ ಇದು. ನಮ್ಗೆ ಕಷ್ಟ ಕಾಲದಲ್ಲಿ ನೀವು ಸಹಾಯ ಮಾಡಿದ್ದೀರಾ, ಮೆಡಿಸಿನ್ ಕೊಟ್ಟಿದ್ದೀರಾ ಅಂತೇಳಿ ಅವರ ಕಾಲಿಗೆ ಬೀಳುವಂತ ಒಂದು ಸ್ಥಿತಿಯನ್ನ ನಮ್ಮ ದೇಶದ ಪ್ರಧಾನಿ, ಅಂದ್ರೆ ನರೇಂದ್ರ ಮೋದಿ ಗೌರವ ಬಂದಿದೆ ಅಂತಲ್ಲ, ನರೇಂದ್ರ ಮೋದಿಗೂ ಗೌರವ ಬಂದಿದೆ, ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಗೌರವ ಬಂದಿದೆ. ಹಿಂದೆ ಮನಮೋಹನ್ ಸಿಂಗ್ ಇದ್ದಾಗ ನಮ್ಮ ತಲಾ ಆದಾಯ 6,000, ತಲಾ ಆದಾಯ 6,000, ಇವತ್ತದು 20,000. ಮೋದಿಯವರು ಬಂದ್ಮೇಲೆ ಕೇಳ್ತಾರಲ್ಲ ಕಾಂಗ್ರೆಸ್ ಅವರು, ಬಹಳ ಹೇಳ್ತಾರೆ ನಮ್ಗೆ, ಏನ್ ಅಭಿವೃದ್ಧಿ ಅಂತ ಹೇಳಿದ್ರೆ ಮನಮೋಹನ್ ಸಿಂಗ್ ಅವ್ರನ್ನ ನೋಡಿ ಅಂತ. ಮನಮೋಹನ್ ಸಿಂಗ್ ಅವ್ರಿಗೆ ಟ್ಯಾಲಿ ಮಾಡಿ ನಾನು ಹೇಳ್ತಾ ಇರೋದು. ಮನಮೋಹನ್ ಸಿಂಗ್ ಅವರ ಆಡಳಿತ ಏನಿತ್ತು 2014ರವರೆಗೂ, 14ರ ಆದಾಯನ ತೆಗೆದುಕೊಂಡ್ರು ಕೂಡ 6,000 ಇದ್ದಿದ್ದು ಇವತ್ತು 20,000 ಆಗಿದೆ. ಸದಾ ಕಾಂಗ್ರೆಸ್ ಅವರು ಟೀಕೆ. ಇಲ್ಲಿ ಅದೇನೋ ಹೇಳ್ತಾರಲ್ಲ, ಚೈನಾದಲ್ಲಿ ಗಾದೆ ಇದೆ, ಚೈನಾದಲ್ಲಿ ಮಳೆ ಇದ್ರೆ ಇಲ್ಲಿ ಕೊಡೆ ಹಿಡಿಯುವಂತ ಜನ ನಮ್ಮಲ್ಲಿ ಇರೋರು. ನಾವು ಈ ಕಮ್ಯುನಿಸ್ಟ್ ಅವ್ರಿಗೆ ಅದನ್ನ ಹೇಳ್ತಾ ಇದ್ವಿ. ಬೆಲೆ ಏರಿಕೆಯಲ್ಲಿ ಗ್ಯಾಸ್ ಬೆಲೆ ಮನಮೋಹನ್ ಸಿಂಗ್ ಅವರಿದ್ದಾಗ 2014ರಲ್ಲಿ 450 ರೂಪಾಯಿ, ಕರೆಕ್ಟಾ? 450 ರೂಪಾಯಿ
ಸಬ್ಸಿಡಿ.
ಸಬ್ಸಿಡಿ. ಇವತ್ತು ಅಷ್ಟು ವರ್ಷ ಆದ್ಮೇಲೂ ಕೂಡ, 11 ವರ್ಷ ಆದ್ಮೇಲೂ ಕೂಡ ಗ್ಯಾಸ್ ಬೆಲೆ ಸಬ್ಸಿಡಿ ಇದು ಇರುವಂತದ್ದು 500 ರೂಪಾಯಿ.
ಅಂದ್ರೆ ಬೆಲೆಯನ್ನ ಸ್ಥಿರತೆಯಲ್ಲಿ ಇಟ್ಟಿದ್ದಾರೆ ನರೇಂದ್ರ ಮೋದಿ, ಬೆಲೆಯನ್ನ ಸ್ಥಿರತೆಯಲ್ಲಿ ಇಟ್ಟಿದ್ದಾರೆ. ಹಣದುಬ್ಬರ ಅವಕಾಶ ಕೊಡ್ಲಿಲ್ಲ. ನಾನ್ ಸಬ್ಸಿಡಿ ಇದ್ದಿದ್ದು, ನಾನ್ ಸಬ್ಸಿಡಿ ಮನಮೋಹನ್ ಸಿಂಗ್ ಇದ್ದಾಗ 1250 ರೂಪಾಯಿ, 1250 ರೂಪಾಯಿ ಮನಮೋಹನ್ ಸಿಂಗ್ ಇದ್ದಾಗ. ಈಗ 850 ರೂಪಾಯಿ. ಹೌದು ಹೌದು, 250 ಇದೆ
ಇದು gas cylinder, subsidised gas cylinder ಏನಿತ್ತು 2014ರಿಂದ 450 ರೂಪಾಯಿ ಇತ್ತು. ಇವಾಗ 500 ರೂಪಾಯಿ ಇದೆ. 50 ರೂಪಾಯಿ ಅಷ್ಟೇ ವ್ಯತ್ಯಾಸ ಆಗಿರೋದು.
ವ್ಯತ್ಯಾಸ ಇರ್ತಕ್ಕಂಥ.
ಸಬ್ಸಿಡಿ ನೀವು ತಗೊಳ್ತೀರಲ್ಲ, ಫುಲ್ ರೇಟ್ ಯೋಚನೆ ಮಾಡಬೇಡಿ, ನಿಮಗೆ ಸಬ್ಸಿಡಿ ವಾಪಸ್ ಬರುತ್ತಲ್ಲ ನಿಮಗೆ.
ಅದೇ ರೀತಿ ಉಗ್ರಗಾಮಿ ದಾಳಿ ಇರ್ಬೋದು, ಕಾಶ್ಮೀರದಲ್ಲಿ ನೋಡಿದಿರಿ, ದೇಶದಲ್ಲಿ ನಾವು ನೋಡಿದಿರಿ. ಮನಮೋಹನ್ ಸಿಂಗ್ ಅವರಿದ್ದಾಗ ಸುಮಾರು 9,000ಕ್ಕೂ ಹೆಚ್ಚು ಅವರ 10 ವರ್ಷದಲ್ಲಿ ಭಯೋತ್ಪಾದನಾ ದಾಳಿಯಾಗಿದೆ. ಈಗ ಹೇಗೆ ಅಂದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ದಾಳಿ ಮಾಡಿರೋದು ಬಹಳ ಕಡಿಮೆ, ಆದ್ರೆ ಪ್ರತಿ ದಾಳಿ ನಮ್ದು ರಿಯಾಕ್ಷನ್, ಆಕ್ಷನ್ಗೆ ರಿಯಾಕ್ಷನ್ ಇಮಿಡಿಯೇಟ್. ಅವಾಗ ಆಕ್ಷನ್ ಆದ್ರೆ ನೋ ರಿಯಾಕ್ಷನ್. ಬಾಂಬೆಲಿ ದಾಳಿ ಆಯ್ತು, ಸುಮಾರು 200ಕ್ಕೂ ಹೆಚ್ಚು ಜನ ಸತ್ರು ಅವಾಗ, ನೋ ರಿಯಾಕ್ಷನ್. ಆದ್ರೆ ಈಗ ಆಕ್ಷನ್ ಮಾಡಿದ್ರೆ ಇಮಿಡಿಯೇಟ್ ರಿಯಾಕ್ಷನ್. ಇವಾಗ ಆ ತರದ ಒಂದು ವ್ಯವಸ್ಥೆಯನ್ನ ನಾವು ನೋಡಿದಿರಿ. ಮೊನ್ನೆನೂ ಕೂಡ ಕಾಶ್ಮೀರದಲ್ಲಾದಂತ ಏನು ನಮ್ಮ 27 ಜನರ ಏನು ಪ್ರವಾಸಿಗರ ಹತ್ಯೆ ಆಯಿತು, ಇಮಿಡಿಯೇಟ್ ಆಗಿ ಅಟ್ಯಾಕ್ ಆಯಿತು. ಅಲ್ಲಿ ಆಗಿರ್ತಕ್ಕಂಥ ಉಗ್ರಗಾಮಿಗಳನ್ನ ಸುಮಾರು 60ಕ್ಕೂ ಹೆಚ್ಚು ಉಗ್ರಗಾಮಿಗಳ ಸತ್ತಿದ್ದಾರೆ. ಅದನ್ನ ಪಾಕಿಸ್ತಾನವನ್ನು ಕೂಡ ಒಪ್ಕೊಂಡಿದೆ. ನೂರಾರು ಉಗ್ರಗಾಮಿ ಸೆಂಟರ್ಸ್ ಏನಿತ್ತು ಅದನ್ನೆಲ್ಲ ಧ್ವಂಸನೂ ಕೂಡ ನಮ್ಮ ಸೈನಿಕರು ಮಾಡಿದ್ದಾರೆ. ಈ ಕಾಂಗ್ರೆಸ್ ಅವರು ಎಲ್ಲೂ ಈ ಬಾರಿ, ಕಳೆದ ಬಾರಿ ಆದಾಗ ಪುಲ್ವಾಮಾ ಆದಾಗ ಸಾಕ್ಷಿ ಕೇಳಿದ್ರು, ಬಾಲಾಕೋಟ್ ಸಾಕ್ಷಿ ಕೇಳಿದ್ರು. ಈ ಸರಿ ಸಾಕ್ಷಿ ಕೇಳಕ್ಕೂ ಬಿಟ್ಟಿಲ್ಲ. ಯಾಕೆಂದ್ರೆ ನಮ್ಮ ಸೈನ್ಯದ ಅಧಿಕಾರಿಗಳೇ ಥ್ರೂ ಸ್ಯಾಟಲೈಟ್ ಮುಖಾಂತರ ಏನೇನು ಎಲ್ಲೆಲ್ಲಿ ದಾಳಿ ಮಾಡಿದ್ರಿ, ಹ್ಯಾಗ್ ದಾಳಿ ಆಯ್ತು, ಅದು ನಾಶ ಆಗಿರೋದನ್ನ ಪೂರ್ತಿ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರು. ಕಾಂಗ್ರೆಸ್ ಅವ್ರಿಗೆ ಕೇಳುವಂತ ನೈತಿಕ ಅಧಿಕಾರನೇ ಇಲ್ದಂಗೆ ಇವತ್ತು ಆ ದಾಳಿಗಳನ್ನ, ಸ್ಪಷ್ಟ ಚಿತ್ರಗಳನ್ನ ಇವತ್ತು ನಮ್ಮ ದೇಶದ ಮುಂದೆ ನಮ್ಮ ಸೈನಿಕರು ಇಟ್ಟಿದ್ದಾರೆ. ಮತ್ತೆ ಪಾಕಿಸ್ತಾನನೇ ನಮ್ಮ ಹತ್ರ ಸಂಧಾನಕ್ಕೆ ಬರುವಂತ ಸ್ಥಿತಿಗೆ ಇವತ್ತು ನಮ್ಮ ದೇಶದ ಸೈನಿಕರು ಮಾಡಿದ್ದಾರೆ.
ಅಂದ್ರೆ ಇವತ್ತು ಪ್ರಪಂಚಕ್ಕೂ ಅನ್ಸಿದೆ, ಭಾರತ ಉಗ್ರಗಾಮಿ ದಾಳಿ ಆದ್ರೆ ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅನ್ನೋದನ್ನ ವಿಶ್ವ ಮಟ್ಟದಲ್ಲಿ ನಾವು ತೋರಿಸಿದ್ವಿ, ವಿಶ್ವ ಮಟ್ಟದಲ್ಲಿ ನಾವು ತೋರಿಸಿದ್ವಿ. ಮತ್ತೆ ಅಭಿವೃದ್ಧಿಗೆ ನಾವು ಬರೋದಾದ್ರೆ, ಮತ್ತೆ ಹಿಂದೆ ಮೆಡಿಕಲ್ ಕಾಲೇಜುಗಳು ನಮ್ಮಲ್ಲಿ 387 ಮನಮೋಹನ್ ಸಿಂಗ್ ಅವರು ಇದ್ದಾಗ ಟೋಟಲ್ ಇದ್ದಿದ್ದೇ ನಮ್ಮ ದೇಶದಲ್ಲಿ ಅಷ್ಟು. ಈಗ ಅದು ಡಬಲ್ ಆಗಿದೆ, 704. 11 ವರ್ಷದಲ್ಲಿ 704 ಮೆಡಿಕಲ್ ಕಾಲೇಜ್ ಆಗಿದೆ. ಅಂದ್ರೆ ಇನ್ನು ಕಾಂಗ್ರೆಸ್ ಅವಧಿಯಲ್ಲಿ ಇದ್ದಂಥದಕ್ಕೆ ಡಬಲ್ 10 ವರ್ಷ, 10-11 ವರ್ಷದಲ್ಲಿ ಇದು ಮಾಡಿದಿರಿ. ಏರ್ಪೋರ್ಟು ಅಷ್ಟೇ, 74 ಏರ್ಪೋರ್ಟ್ ಇತ್ತು ಇಡೀ ದೇಶದಲ್ಲಿ, ಈಗ 149 ಏರ್ಪೋರ್ಟ್ ಆಗಿದೆ. ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, 91,000 ಕಿಲೋಮೀಟರ್ ಇದ್ದಿದ್ದು 1,45,000 ಕಿಲೋಮೀಟರ್ ಆಗಿದೆ. ಏಮ್ಸ್ ಇದ್ದಿದ್ದು 7 ಇತ್ತು, ಈಗ 22 ಆಗಿದೆ ಏಮ್ಸ್. ಮೆಡಿಕಲ್ ಸೀಟ್ಗಳು 82,000 ಮೆಡಿಕಲ್ ಸೀಟ್ಗಳು, ಈಗ 1,50,000 ಮೆಡಿಕಲ್ ಸೀಟ್ ಆಗಿದೆ. ನಮ್ಮ ದೇಶದ ಬಡ್ಜೆಟ್ ಮನಮೋಹನ್ ಸಿಂಗ್ ಅವರಿದ್ದಾಗ ನಮ್ಮ ದೇಶದ ಬಡ್ಜೆಟ್ 17 ಲಕ್ಷ ಕೋಟಿ ನಮ್ಮ ದೇಶದ ಬಡ್ಜೆಟ್. ನರೇಂದ್ರ ಮೋದಿಯವರು GST ಇರ್ಬೋದು, ಬೇರೆ ಬೇರೆ ಆದಾಯ ಏನಿತ್ತು, ಕೋಲ್ ಇತ್ತಲ್ಲ, ಕೋಲೆಲ್ಲ ಮೊದಲು ನಮಗೆ ಆದಾಯನೇ ಬರ್ತಾ ಇರಲ್ಲ, ಯಾವನ್ಗೋ ಪಾರ್ಟಿ ಫಂಡ್ ಕೊಡೋರಿಗೆ ಕೊಡ್ತಾ ಇದ್ರು. ಈಗ ಕೋಲ್ನ ಹರಾಜು ಹಾಕೋ ಮುಖಾಂತರ ಆದಾಯವನ್ನ ಸೃಷ್ಟಿ ಮಾಡಿದ್ದಾರೆ. ಈಗ 2020-25ರ ನಮ್ಮ ಬಡ್ಜೆಟ್ 50.65 ಲಕ್ಷ ಕೋಟಿ. ಅಂದ್ರೆ ಮನಮೋಹನ್ ಸಿಂಗ್ ಇದ್ದಾಗಿಂತಲೂ ಈಗ ಹೇಗೆ ಮುಂದುವರೆದಿದ್ದೀರಿ ಅನ್ನೋದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀರಿ. ಒಂದು ಬೆಲೆ ಏರಿಕೆ ಬಗ್ಗೆನೆ ಅವತ್ತು ಬಲ್ಬ್ಗಳು, LED ಬಲ್ಬ್ಗಳು 450 ರೂಪಾಯಿ ಇತ್ತು. ಇವ್ರು ಬೆಲೆ ಏರಿಕೆ ಆಗಿದೆ ಏರಿಕೆ ಆಗಿದೆ ಅಂತಾರಲ್ಲ, 450 ಇತ್ತು, ಈಗ ಅದು 70 ರೂಪಾಯಿ ಸಿಗ್ತಾ ಇದೆ. ಈ ರೀತಿ ಮತ್ತೆ ಬುಲೆಟ್ ಟ್ರೈನ್ ಅನ್ನೋದು ಬೇರೆ ಬೇರೆ ದೇಶದಲ್ಲಿ ನಾವು ಓದಿ ತಿಳ್ಕೊಬೇಕಾಯ್ತು. ಬುಲೆಟ್ ಟ್ರೈನ್ ಅನ್ನೋದನ್ನ ಬೇರೆ ದೇಶದವರು ಮಾಡ್ತಾ ಇದ್ದಾರೆ, ಆಗಿರುತ್ತೆ ಈಗಿರುತ್ತೆ. ನಾವು ಹೋದಾಗ, ಟೂರ್ ಹೋದಾಗ, ವಿದೇಶಕ್ಕೆ ಪ್ರವಾಸ ಹೋದ್ರೆ ಒಂದ್ಸರಿ ಬುಲೆಟ್ ಟ್ರೈನ್ ಹತ್ತನಪ್ಪ ಅಂತ ಹೇಳಿ ಎಲ್ಲರಿಗೂ ಒಂದು ಅದೊಂದು ಪಿಕ್ನಿಕ್ ಇತ್ತು. ಈಗ ನಮ್ಮ ದೇಶದಲ್ಲೇ bullet train almost all 60% work complete ಆಗಿದೆ. ಇನ್ನೊಂದು 40% ಆದ್ರೆ ನಮ್ಮ ದೇಶದಲ್ಲೇ ಬುಲೆಟ್ ಟ್ರೈನ್ ಅನ್ನ ನೋಡುವಂತ ಒಂದು ಅಭಿವೃದ್ಧಿಯ ಸೂಚಕವನ್ನ ನಮ್ಮ ನರೇಂದ್ರ ಮೋದಿಯವರು ಇವತ್ತು ಕೊಟ್ಟಿದ್ದಾರೆ. ಮತ್ತೆ ವಿಶೇಷವಾಗಿ ಕೃಷಿಗೆ ಸಂಬಂಧಪಟ್ಟಂತೆ ಸಬ್ಸಿಡಿ ಮೊದಲು ಮನಮೋಹನ್ ಸಿಂಗ್ ಅವರಿದ್ದಾಗ 30,000 ಕೋಟಿ ಸಬ್ಸಿಡಿಯನ್ನ ಕೊಡ್ತಾ ಇದ್ರು. ರೈತರಿಗೆ ಸಹಾಯ ಆಗ್ಲಿ, ರೈತರ ಬೆಲೆಗಳಿಗೆ, ಕೃಷಿ ಬೆಲೆಗೆ ಸರಿಯಾದಂತ ಅವಕಾಶ ಸಿಗ್ಬೇಕು ಅನ್ನೋದು ನರೇಂದ್ರ ಮೋದಿಯವರ ಬಯಕೆ. ಈಗ 1,27,000 ಕೋಟಿ ರೂಪಾಯಿ ಸಬ್ಸಿಡಿಯನ್ನ ಕೃಷಿಗೋಸ್ಕರ ನಮ್ಮಲ್ಲಿ ನಮ್ಮ ನರೇಂದ್ರ ಮೋದಿಯವರು ಕೊಡ್ತಾ ಇದ್ದಾರೆ. ಅದೇ ರೀತಿ ಹಿಂದೆ ಗ್ಯಾಸ್ ಸಂಪರ್ಕ ಮನಮೋಹನ್ ಸಿಂಗ್ ಅವರು ಇದ್ದಾಗ 14,000 ಕೋಟಿ, 14 ಕೋಟಿ, ಸಾರಿ, 14 ಕೋಟಿ ಕನೆಕ್ಷನ್ಸ್ ಇತ್ತು. ಈಗ ಅದು 31 ಕೋಟಿ ಆಗಿದೆ ಕನೆಕ್ಷನ್. ಕಳೆದ 11 ವರ್ಷದಲ್ಲಿ 4 ಕೋಟಿ ಮನೆಗಳನ್ನ ನಿರ್ಮಾಣ ಕೇಂದ್ರ ಸರ್ಕಾರ ಮಾಡಿದೆ. 4 ಕೋಟಿ. ಕಳೆದ 11 ವರ್ಷದಲ್ಲಿ 11 ಕೋಟಿ ಶೌಚಾಲಯನ್ನ ಮಾಡಿದ್ರಿ. 27 ಕೋಟಿ ಜನ ಈ ಬಡತನ ರೇಖೆಗಿಂತ ಮೇಲೆ ಬಂದಿರ. ಇದು ನಾವೆಲ್ಲ ಹೇಳ್ತಾ ಇರೋದು, ವಿಶ್ವ ಬ್ಯಾಂಕ್ ಹೇಳಿದೆ, ವಿಶ್ವ ಬ್ಯಾಂಕೇ ಹೇಳಿದೆ, ಭಾರತದಲ್ಲಿ 27 ಕೋಟಿ ಜನ ಬಡತನ ರೇಖೆಗಿಂತ ಮೇಲೆ ಬಂದಿದ್ದಾರೆ ಅಂತ ಹೇಳಿ. ಇನ್ನು ನಕ್ಸಲ್ ಚಟುವಟಿಕೆ ಮೊನ್ನೆನೂ ಕೂಡ ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಝೀರೋ ಮಾಡ್ತೀರಿ ಇದನ್ನ, ನಕ್ಸಲ್ ಚಟುವಟಿಕೆಯನ್ನ ನಮ್ಮ ದೇಶದಲ್ಲಿ ಝೀರೋ ಆಗುತ್ತೆ. ನೋಡ್ತಾ ಇದ್ದೀರಿ, ನಾವು ಬೇರೆ ಬೇರೆ ಕಡೆ ಆದಾಗ ಅಟ್ಯಾಕ್ ಆಗಿ 10 ಜನ ಸತ್ರು, 20 ಜನ ಸತ್ರು ಸೈನಿಕರು ಅಂತ ಹೇಳಿ ಬರ್ತಾ ಇದ್ರು. ಈಗ ಅದನ್ನ ಝೀರೋ ಮಾಡ್ತೀನಿ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಮತ್ತೆ ಇದು ಕೂಡ ದೇಶದ ಅಭಿವೃದ್ಧಿಗೆ ಬಹಳ ಇಂಪಾರ್ಟೆಂಟ್. ನಕ್ಸಲ್ ಚಟುವಟಿಕೆನ ಆಗ್ತಾ ಇರೋದ್ರಿಂದ ಅಭಿವೃದ್ಧಿ ಕುಂಠಿತ ಆಗ್ತದೆ. ಕಾಂಗ್ರೆಸ್ ಅವರು ಯಾವತ್ತೂ ನಕ್ಸಲ್ ಅನ್ನ ಮಠ ಮಾಡ್ತೀರಿ, ಮಠ ಹಾಕ್ತೀರಿ ಅಂತ ಹೇಳಲೇ ಇಲ್ಲ. ಅವ್ರನ್ನ ಕೆಲವು ಬಾರಿ ನಗರ ನಕ್ಸಲರು ಅಂತ, ಯಾಕಂದ್ರೆ ಇವರೆಲ್ಲ ಸಪೋರ್ಟ್ ಇದ್ರು, ನಗರ ನಕ್ಸಲರೆಲ್ಲ ಕಾಂಗ್ರೆಸ್ಗೆ ಬೆಂಬಲವಾಗಿದ್ರು. ಸೊ ಅದನ್ನ ಮಟ್ಟ ಹಾಕುವಂತ ಒಂದು ವ್ಯವಸ್ಥೆ ಇವತ್ತು ನಮ್ಮ ಗೃಹ ಸಚಿವರು ಅಮಿತ್ ಶಾಜಿ ಅವರು ಮಾಡ್ತಾ ಇದ್ದಾರೆ. ಇನ್ನು ಡಿಫೆನ್ಸ್ ಇರ್ಬೋದು, ಡಿಫೆನ್ಸ್ ಅಲ್ಲೂ ಕೂಡ ನಾವೆಲ್ಲ ಇಂಪೋರ್ಟ್ ಮಾಡ್ಕೊಂತ ಇದ್ರಿ. ಈಗ ಡಿಫೆನ್ಸ್ ಅಲ್ಲೂ ಕೂಡ ಮೊದಲು 600 ಕೋಟಿ ರಫ್ತು ಆಗ್ತಾ ಇತ್ತು, ಈಗ ಅದು 25,000 ಕೋಟಿಯಷ್ಟು ರಫ್ತನ್ನ ನಾವು ಇವತ್ತು ಮಾಡ್ತಾ ಇದ್ರಿ.
ಜನಾಬ್ ರೈಲ್ವೆ ಸೇತುವೆ, ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ, ಆ ದಾಖಲೆಯನ್ನು ಕೂಡ ನಮ್ಮ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಅಟಲ್ ಟನಲ್, ವಿಶ್ವದ ಅತಿ ದೊಡ್ಡ ಸುರಂಗ ಮಾರ್ಗ, ಅದು ಕೂಡ ನಮ್ಮ ನರೇಂದ್ರ ಮೋದಿಯವರ ಬಿಜೆಪಿಯ ಕಾಲದಲ್ಲಿ ಆಗಿರುವಂಥದ್ದು. ಹುಬ್ಬಳ್ಳಿಯ ರೈಲ್ವೆ ಪ್ಲಾಟ್ಫಾರ್ಮ್, ವಿಶ್ವದ ಅತಿ ಉದ್ದದ ಪ್ಲಾಟ್ಫಾರ್ಮ್ ಅನ್ನು ಕೂಡ ನಾವು ಮಾಡಿದ್ದೀರಿ. ಹೀಗೆ ನರೇಂದ್ರ ಮೋದಿಯವರು ಇವತ್ತು ವಿಶ್ವ ನಾಯಕರಾಗಿದ್ದಾರೆ. ಭಾರತ ಇವತ್ತು ವಿಶ್ವದ ಸಾಲಿನಲ್ಲಿ ನಿಲ್ಲುವಂತ ಒಂದು ವ್ಯವಸ್ಥೆ. ಅಂದ್ರೆ ಯಾವುದೇ ಸಂದರ್ಭ ಬಂದಾಗ, ವಿಶ್ವದಲ್ಲಿ ಚರ್ಚೆಗಳು ಬಂದಾಗ ನಮ್ಮ ದೇಶಕ್ಕೆ ಪ್ರಾಮುಖ್ಯತೆ ಇವತ್ತು ಸಿಗ್ತಾ ಇದೆ. ಮೊದಲು ಅದನ್ನ ಇರಲಿಲ್ಲ. ಇವತ್ತು ಯಾವುದೇ ಪ್ರಪಂಚದ ಚರ್ಚೆಗಳು ಬಂದಾಗ, ಸಂದರ್ಭಗಳು ಬಂದಾಗ, ಯುದ್ಧಗಳು ಬಂದಾಗ ನಮ್ಮನ್ನ ಗಣನೆಗೆ ತೆಗೆದುಕೊಳ್ತಾ ಇರಲ್ಲ. ಇವತ್ತು ಭಾರತ ಒಂದು ಸದೃಢ ದೇಶವಾಗಿ ಹೊರಹೊಮ್ಮಿದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಬಿಜೆಪಿ ಸರ್ಕಾರ, 11 ವರ್ಷದ ನರೇಂದ್ರ ಮೋದಿಯವರ ಸರ್ಕಾರ. ಇವತ್ತು ಇಡೀ ದೇಶವನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರು ಎಲ್ಲ ಈಶಾನ್ಯ ರಾಜ್ಯಗಳಲ್ಲೂ ಅಷ್ಟೇ. ಈಶಾನ್ಯ ರಾಜ್ಯ ಅಂತ ಹೇಳಿದ್ರೆ ಅಭಿವೃದ್ಧಿನೇ ಇರ್ತಾ ಇರಲ್ಲ ಈಶಾನ್ಯ ರಾಜ್ಯಗಳಲ್ಲಿ. ಇವತ್ತು ಈಶಾನ್ಯ ರಾಜ್ಯಗಳಲ್ಲೂ ದೊಡ್ಡ ದೊಡ್ಡ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ಮತ್ತೆ ಕಾಶ್ಮೀರ ನಮ್ದಲ್ಲ ಅಂತೇಳಿ ಒಂಥರ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇತ್ತು. ಕಾಶ್ಮೀರ ಬಿಟ್ಬಿಟ್ರೆ ಏನು ಅನ್ನೋ ಮನಸ್ಥಿತಿಗೆ ನಮ್ಮ ಜನಗಳನ್ನ, ಇಡೀ ದೇಶದ ಜನಗಳನ್ನ ಒಂದ್ ಮನಸ್ಥಿತಿ, ಯಾಕಪ್ಪ ಅದಕ್ಕೋಸ್ಕರ ಇಷ್ಟೊಂದು ದುಡ್ಡು ಖರ್ಚು ಮಾಡ್ಬೇಕು, ಕಾಶ್ಮೀರನ ಬಿಟ್ಟೇ ಬಿಡೋಣ ಅನ್ನೋ ಮನಸ್ಥಿತಿಗೆ ನಮ್ ಈ ಕಾಂಗ್ರೆಸ್ ಅವ್ರು ತಂದಿದ್ರು. ಇವತ್ತು ಕಾಶ್ಮೀರ ನಮ್ಮದು, 370 ಆರ್ಟಿಕಲ್ ಅನ್ನ ತೆಗೆದಾಕದ್ಮೇಲೆ ಕಾಶ್ಮೀರ ನಮ್ಮದು ಅಂತ ಬಂದಿದೆ. ಮೊನ್ನೆನೂ ನೋಡಿದಿರ, ಈ ಘಟನೆ ಆದಾಗ ಇಡೀ ಕಾಶ್ಮೀರದಲ್ಲಿ ರ್ಯಾಲಿಗಳಾಗಿದೆ, ಭಾರತದ ಪರವಾಗಿ ರ್ಯಾಲಿ ಆಗಿದೆ. ಅಲ್ಲಿರುವಂತ ಮುಸ್ಲಿಂ ಜನಾಂಗನೂ ಕೂಡ ಪಾಕಿಸ್ತಾನವನ್ನ ವಿರೋಧ ಮಾಡುವಂತ ಸ್ಥಿತಿ. ಯಾಕೆ ಅಂತ ಹೇಳಿದ್ರೆ, ನಾನು ಕೂಡ ಅಲ್ಲಿ ಹೋಗಿದ್ದೆ. ಅಲ್ಲಿ ನಡೀತಾ ಇರುವಂತ ಅಭಿವೃದ್ಧಿ ಕಾರ್ಯ, ಅಲ್ಲಿ ಪ್ರತಿಯೊಬ್ಬರಿಗೂ ಆದಾಯ ಬರೋ ರೀತಿ ಇವತ್ತು ನರೇಂದ್ರ ಮೋದಿ ಮಾಡಿದ್ದಾರೆ. ಯಾವ ಭಯೋತ್ಪಾದನಾ ಚಟುವಟಿಕೆಯಿಂದ ಅಲ್ಲಿ ಟೂರಿಸಮೇ ಹಾಳಾಗೋಟೋಯ್ತು. ಇವತ್ತು ಅಲ್ಲಿ ಒಬ್ಬ ಕುದುರೆ ನಡೆಸುವಂತವನು ಕೂಡ ಪ್ರತಿದಿನ ಅವನ ಆದಾಯ 2,000 ರೂಪಾಯಿಂದ 3,000 ರೂಪಾಯಿ ಮಾಡ್ತಾರೆ ಪ್ರತಿದಿನ ಅವನು. ನಾನು ಅಲ್ಲಿ ಹೋಗಿದ್ದೆ, ದಾಲ್ ಲೇಕ್ ಅಂತ ಎಲ್ಲ ಟಿವಿಗಳಲ್ಲಿ ನಾವು ನೋಡ್ತಾ ಇದ್ದೀರಿ, ದಾಲ್ ಲೇಕ್ ಅಂತ. ಅಲ್ಲಿ ಬೋಟ್ ನಡೆಸೋನು ಪ್ರತಿದಿನ 3,000 ರಿಂದ 4,000 ರೂಪಾಯಿ ಆದಾಯ ಮಾಡ್ತಾನೆ. ಬರೀ ಆದಾಯ ನಾನು ಹೇಳ್ತಾ ಇರೋದು. ಅದು ಬುಕ್ಕಿಂಗ್ಗೆ ಒಂದು ತಿಂಗಳು ಕಾಯ್ಬೇಕು. ಅದು ನಮ್ಮ ಮೈಸೂರಲ್ಲಿ ಅಂತ ದೊಡ್ಡ, ಇದಕ್ಕಿಂತ ದೊಡ್ಡ ಲೇಕ್ ಇದೆ.
ಕುಕ್ನಳ್ಳಿ ಕೆರೆ ದೊಡ್ಡ ಲೇಕ್ ಇದೆ. ಬಟ್ ಅಲ್ಲಿ ಇರುವಂತ ಲೇಕ್ಗೆ ಒಂದು ತಿಂಗಳು ಕಾಯ್ಬೇಕು ನೀವು ಆ ಬೋಟಲ್ಲಿ ನೀವು ಓಡಾಡ್ಬೇಕಾದ್ರೆ. ನಾನು ಕೂಡ ಹೋಗಿದ್ದೆ. ಅಂದ್ರೆ ಪ್ರತಿಯೊಬ್ಬರಿಗೂ ಅನ್ಸ್ತು ಅಲ್ಲಿ ಕಾಶ್ಮೀರದ ಜನತೆಗೆ, ಇಲ್ಲ ಮೋದಿ ಅವರು ಅಭಿವೃದ್ಧಿ ದೃಷ್ಟಿಯಿಂದ ಪ್ರಶ್ನೆ ಮಾಡಕ್ ಸಾಧ್ಯನೇ ಇಲ್ಲ ಅನ್ನೋ ಮನಸ್ಥಿತಿ ಇವತ್ತು ಕಾಶ್ಮೀರದ ಜನತೆಯಲ್ಲೂ ಕೂಡ. 94% ಅಲ್ಲಿ ಮುಸಲ್ಮಾನರು ಇರೋದು, 94%. ಅವ್ರಿಗೂ ಅನ್ಸಿದೆ ಪಾಕಿಸ್ತಾನ ಭಿಕ್ಷಾ ಪಾತ್ರೆ ಆಗ್ಬಿಟ್ಟಿದೆ, ಪಾಕಿಸ್ತಾನಕ್ಕೆ ಹಿಂದೆ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ರು ಅಲ್ಲಿ, ಅವ್ರ ಹಿಂದೆ ಹೋದ್ರೆ ನಮ್ಗೇನು ಉದ್ಧಾರ ಆಗಲ್ಲ, ನಾವು ಭಾರತ ಅನ್ನೋದು ಭಾವನೆ ಈಗ ಬಂದ್ಬಿಟ್ಟಿದೆ. ಆ ರೀತಿ ಮಾಡಿದವರು ಮೋದಿ, ಆ ರೀತಿ ಅಭಿವೃದ್ಧಿಯನ್ನ ಮಾಡಿ ತೋರಿಸಿದವರು ಮೋದಿ. ಮತ್ತೆ ರಾಮ ಮಂದಿರ ನಮ್ಮ ಕನಸಾಗಿತ್ತು. ನಾವು ಕೂಡ ಮ್ಯಾನಿಫೆಸ್ಟೋದಲ್ಲಿ ಪ್ರತಿ ಸರಿನೂ ಹಾಕಿರಿ. ನಾವು ಕಳೆದ 30 ವರ್ಷಗಳಿಂದ ಮ್ಯಾನಿಫೆಸ್ಟೋದಲ್ಲಿ ಹಾಕ್ತಾನೆ ಇದ್ರಿ, ಮಾಡೇ ಮಾಡು ಕಟ್ಟೇ ಕಟ್ಟುತ್ತೇವೆ ರಾಮ ಮಂದಿರ ಅಂತ ಹೇಳ್ತಾನೆ ಇದ್ರಿ. ಕಟ್ಟಕ್ಕಾಗಿರ್ಲಿಲ್ಲ. ಕಟ್ಟಿದ್ರೆ ಪ್ರಳಯ ಆಗೋತೈತೆ ಅಂತ ಹೇಳಿದ್ರು, ದಂಗೆ ಆಗೋಗ್ತೈತೆ ಅಂದ್ರು. ಏನ್ ದಂಗೆನೂ ಇಲ್ಲ, ಪ್ರಳಯನೂ. ಇಡೀ ದೇಶದ ಎಲ್ಲರೂ ಕೂಡ ಆ ಒಂದು ಇನಾಗ್ರೇಷನ್ ಅಲ್ಲಿ ಎಲ್ಲ ಸಿನಿಮಾ ಕಲಾವಿದರಿರ್ಬೋದು, ಆರ್ಟಿಸ್ಟ್ಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಕೆಲವರು ಕಾಂಗ್ರೆಸ್ಸಿನ ಆದೇಶವನ್ನ ಧಿಕ್ಕರಿಸಿ, ಖರ್ಗೆ ಅವರ ಆದೇಶವನ್ನ ಧಿಕ್ಕರಿಸಿ ಬಹಳಷ್ಟು ಜನ ಅಲ್ಲಿ ಮುಖ್ಯಮಂತ್ರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಆ ಒಂದು ಅಯೋಧ್ಯೆಗೆ ಭೇಟಿ ನೀಡಿರೋದನ್ನ ನೋಡಿದ್ವಿ. ಅಂದ್ರೆ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣ ಮತ್ತೆ 370 ಆರ್ಟಿಕಲ್, ಇದು ಮೋದಿಯ ಶಕ್ತಿಯನ್ನ ತೋರಿಸುತ್ತೆ, ಅವರ ದೃಢತೆಯನ್ನ ತೋರಿಸುತ್ತೆ, ಬಿಜೆಪಿ ಆಡಳಿತದ ದೃಢತೆಯನ್ನ ತೋರಿಸುತ್ತೆ. ಅದರಿಂದ ಇಡೀ ದೇಶದ ಜನ ಮೆಚ್ಚುವಂತ ನರೇಂದ್ರ ಮೋದಿಯವರು 11 ವರ್ಷದ ಆಡಳಿತ ಇವತ್ತು ಜನ ಮೆಚ್ಚಿದ ಆಡಳಿತ. ಇದನ್ನ ರಾಜ್ಯದ ಜನ ಇರ್ಬೋದು, ದೇಶದ ಜನ ಇರ್ಬೋದು, ಎಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ. ನಮ್ಮ ಇಡೀ ಎಲ್ಲ ದೇಶದ ಎಲ್ಲ ನಾಗರಿಕರು ಕೂಡ ಇಂಥ ಒಂದು 11 ವರ್ಷದ ಸಾಧನೆ, ಮೋದಿಯವರ ಸಾಧನೆಯನ್ನ ಜನ ಮೆಚ್ಚೋ ರೀತಿ ಆಚರಣೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಬಿಜೆಪಿ ಕೂಡ ಈ ತಿಂಗಳು ಪೂರ್ತಿಯಾಗಿ ಅಭಿಯಾನವನ್ನ ನಾವು ಮಾಡ್ತಾ ಇದ್ರಿ. ಮೋದಿಯವರು ಏನು ಸಾಧನೆಯನ್ನ ತಂದಿದ್ದಾರೆ, ಇದರಿಂದ ದೇಶಕ್ಕೆ ಏನು ಒಳ್ಳೇದಾಗಿದೆ, ರಾಜ್ಯಕ್ಕೆ ಏನು ಒಳ್ಳೇದಾಗಿದೆ, ಇನ್ನಷ್ಟು ರಾಜ್ಯದ ಡೆವಲಪ್ಮೆಂಟ್. ನಿನ್ನೆನೂ ಕೂಡ ರೈಲ್ವೆಗೆ ಸಂಬಂಧಪಟ್ಟಂತೆ ಮಾನ್ಯ ಸೋಮಣ್ಣ ಅವರು ಕೂಡ ಪತ್ರಿಕಾ ಸಂದರ್ಶನದಲ್ಲಿ ಹೇಳಿದ್ದಾರೆ, ಅನುದಾನಗಳು ಬಂದಿರುವಂಥದ್ದು. ನಾನು ಕೊನೆಯದಾಗಿ ನಾನು ಹೇಳುವಂಥದ್ದು, ನಾನು ಕೂಡ ರೆವೆನ್ಯೂ ಮಿನಿಸ್ಟರ್ ಆಗಿದ್ದೆ ಕಳೆದ ಬಾರಿ. ಆ ಸಂದರ್ಭದಲ್ಲಿ ನನಗೆ ಪ್ರಶ್ನೆಯನ್ನ ಕೇಳಿದ್ರು ಸಿದ್ದರಾಮಯ್ಯ, ಕೇಂದ್ರ ಸರ್ಕಾರದಿಂದ NDRF ಹಣ ಎಷ್ಟು ಅನುದಾನ ತಾರತಮ್ಯ ಆಗಿದೆ ಅಂತೇಳಿ ಪದೇ ಪದೇ ಹೇಳ್ತಾ ಇದ್ರು. ನಾನು ಚಾರ್ಟೇ ಕೊಟ್ಬಿಟ್ಟಿದ್ದೀನಿ ಅವ್ರು.
ನಮ್ಗೆ NDRF ಅಲ್ಲಿ ಪ್ರವಾಹ ಆದಾಗ, ಬರ ಆದಾಗ ಏನ್ ಮನಮೋಹನ್ ಸಿಂಗ್ ಆಡಳಿತದಲ್ಲಿ ಹಣ ಕೊಟ್ಟಿದ್ರು, ಅದಕ್ಕಿಂತ 4 ಪಟ್ಟು ಹೆಚ್ಚು ಕೊಟ್ಟಿದ್ದಾರೆ. 4 ಟೈಮ್ಸ್ 10 ವರ್ಷದಲ್ಲಿ. ನಾನು 11ನೇ ವರ್ಷ ಬಿಟ್ಟೇ ಬಿಟ್ಟಿದ್ದೀನಿ. 10 ವರ್ಷದಲ್ಲಿ ಅವರು ಏನ್ ಕೊಟ್ಟಿದ್ರು ಅದಕ್ಕಿಂತ 4 ಪಟ್ಟು ಜಾಸ್ತಿಯಾಗಿ ಹಣವನ್ನ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಅದೊಂದೇ ವಿಚಾರವಾಗಿ. ಇನ್ನು ರಸ್ತೆದು ನಿಮ್ಗೆ ಗೊತ್ತಿದೆ, ಬೆಂಗಳೂರು ಮೈಸೂರು ರಸ್ತೆಗೆ ಕೇಂದ್ರ ಸರ್ಕಾರನೇ ಹಣ ಬಿಡುಗಡೆ ಮಾಡಿರೋದು. ರೈಲ್ವೆಗೆ ಇರ್ಬೋದು, ಜಲ್ ಜೀವನ್ ಮಿಷನ್ ಪ್ರತಿ ಮನೆಗೂ ನೀರು ಕೊಡಬೇಕು ಅಂತ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದೆ. ಇನ್ನು ನಮ್ಮ ರಾಜ್ಯ ಸರ್ಕಾರ ಅದನ್ನ ಸರಿಯಾದಂತ ಒಂದು ವ್ಯವಸ್ಥೆಯಲ್ಲಿ ಮಾಡ್ತಾ ಇಲ್ಲ ಅಷ್ಟೇ. ಬಟ್ ಇಡೀ ದೇಶದಲ್ಲಿ ಜಲ್ ಜೀವನ್ ಮಿಷನ್ ಮುಖಾಂತರ ಮನೆ ಮನೆಗೆ ನೀರು ಕೊಡುವಂತ ಒಂದು ವ್ಯವಸ್ಥೆಯನ್ನು ಕೂಡ ಕೇಂದ್ರ ಸರ್ಕಾರ ಅಭಿವೃದ್ಧಿ ವಿಚಾರವಾಗಿ ಪ್ರಶ್ನೆನೇ ಇಲ್ಲ. ನರೇಂದ್ರ ಮೋದಿ ಬಂದ ಮೇಲೆ ಅಭಿವೃದ್ಧಿ ಆಗಿದೆ ಅಂತ ಕಾಂಗ್ರೆಸ್ ಅವರು ಕೂಡ ಹೇಳ್ತಾರೆ. ದೇಶದ ಭದ್ರತೆ ವಿಚಾರ ಬಂದ್ರೆ ಎಲ್ಲರೂ ಇಡೀ ದೇಶದ ಜನ ಹೇಳ್ತಾರೆ ನರೇಂದ್ರ ಮೋದಿ ಒಬ್ಬರಿಂದನೇ ಈ ದೇಶವನ್ನ ಪಾಕಿಸ್ತಾನ ಇರ್ಬೋದು, ಚೈನಾ ಇರ್ಬೋದು, ಇತರ ಬಾಂಗ್ಲಾದೇಶ ಇರ್ಬೋದು, ಇವರನ್ನ ಕಾಪಾಡುವಂತ ಶಕ್ತಿ ಇರುವಂಥದ್ದು ನರೇಂದ್ರ ಮೋದಿಯವರೇ. ಮತ್ತೆ ಇಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಇದ್ದಿದ್ರೆ ಏನು ಅನ್ನೋ ಕಾಮೆಂಟ್ಗಳನ್ನ ಜನನೇ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಒಟ್ಟಾರೆ ಇವತ್ತು ರಾಜ್ಯದ ಒಂದು ಅಭಿವೃದ್ಧಿಗೆ ಮತ್ತು ದೇಶದ ಅಭಿವೃದ್ಧಿಗೆ ನರೇಂದ್ರ ಮೋದಿಯವರ ಸಾಧನೆ ಜನ ಮೆಚ್ಚೋ ರೀತಿ ಸಾಧನೆಯನ್ನ ಮಾಡಿದ್ದಾರೆ. ನಾನು ರಾಜ್ಯದ ನಮ್ಮ ಎಲ್ಲ ನಾಯಕರ ಪರವಾಗಿ ವೇದಿಕೆ ಮೇಲಿರೋ
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.